ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಸ್ವಾವಲಂಬಿ ಭಾರತ ನಿರ್ಮಾಣಕ್ಕೆ ನಾನು ಈ ಒಂದು ಐದು ಕೆಲಸಗಳನ್ನು ಮಾಡುತ್ತೇನೆ ಅನ್ನೋದಕ್ಕೆ ಒಂದು ಪ್ರಬಂಧದ ರೀತಿಯಲ್ಲಿ ಇವತ್ತು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಈ ವಿಡಿಯೋನ ಬರೆದಿದ್ದೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪರಿಚಯ. ಭಾರತವು ಪ್ರಪಂಚದ ಅತ್ಯಂತ ಪ್ರಾಚೀನ ನಾಗರಿಕತೆಯ ದೇಶ. ನಮ್ಮ ದೇಶವು ಸಂಸ್ಕೃತಿ, ಪರಂಪರೆ, ಕಲೆ, ವಿಜ್ಞಾನ ಹಾಗೂ ಆಧ್ಯಾತ್ಮಿಕತೆಯಲ್ಲಿ ಸಮೃದ್ಧವಾಗಿದೆ. ಆದರೆ ಆರ್ಥಿಕವಾಗಿ ಮತ್ತು ತಾಂತ್ರಿಕವಾಗಿ ಸ್ವಾವಲಂಬಿಯಾಗುವುದು ನಮ್ಮ ಮುಂದಿರುವ ಮಹತ್ತರ ಗುರಿ ಅಂತ ಹೇಳ್ತಾ, ಮಹಾತ್ಮ ಗಾಂಧೀಜಿ ಹೇಳಿದಂತೆ ಸ್ವಾವಲಂಬನೆ ಎಂದರೆ ನಮಗೆ ಅಗತ್ಯತೆಗಳನ್ನು ನಮ್ಮ ಶ್ರಮದಿಂದ ಪೂರೈಸಿಕೊಳ್ಳುವುದು. ಇಂದು ಜಾಗತೀಕರಣದ ಯುಗದಲ್ಲಿ ಭಾರತವು ಬಲಿಷ್ಠ ರಾಷ್ಟ್ರವಾಗಿ ಬೆಳೆಯಲು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಮುಖ್ಯವಾಗಿದೆ. ನಾನು ಈ ಕೂಡ ಈ ಗುರಿಗಾಗಿ ನನ್ನ ಜೀವನದಲ್ಲಿ ಐದು ಪ್ರಮುಖ ಕೆಲಸಗಳನ್ನು ಮಾಡುವ ಸಂಕಲ್ಪ ಮಾಡಿದ್ದೇನೆ. ಸ್ಥಳೀಯ ಉತ್ಪನ್ನಗಳಿಗೆ ಪ್ರಾಮುಖ್ಯತೆ, ಅದೇ ರೀತಿ ಕೃಷಿ ಮತ್ತು ಗ್ರಾಮೀಣ ಉದ್ಯಮಗಳಿಗೆ ಬೆಂಬಲ, ಇನ್ನು ಕೌಶಲ ಕೃಷಿ ಮತ್ತು ಗ್ರಾಮೀಣ ಉದ್ಯಮಗಳಿಗೆ ಬೆಂಬಲ ಅಂದರೆ ಭಾರತ ಜೀವನಾಡಿ ಕೃಷಿ ರೈತರ ಶ್ರಮದಿಂದಲೇ ನಮ್ಮ ಹೊಟ್ಟೆ ತುಂಬುತ್ತದೆ. ಆದ್ದರಿಂದ ನಾವು ರೈತರ ಉತ್ಪನ್ನಗಳನ್ನು ನೇರವಾಗಿ ಖರೀದಿಸುವುದು, ಮಧ್ಯವರ್ತಿಗಳ ಅವಲಂಬನೆ ಕಡಿಮೆ ಮಾಡುವುದು, ಸ್ಥಳೀಯ ಹಣ್ಣು ತರಕಾರಿ ಬಳಸುವುದು ಮುಂತಾದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತೇನೆ. ಜೊತೆಗೆ ಹಸ್ತಕರ ಹಸ್ತಲೋಭ, ಕಬ್ಬಿಣದ ಮರದ ಕಲಾಕೃತಿಗಳನ್ನು ಬಳಸುವುದರಿಂದ ಗ್ರಾಮೀಣ ಕಲಾವಿದರಿಗೆ ಸಹಾಯಕವಾಗುತ್ತದೆ. ಗ್ರಾಮೀಣ ಉದ್ಯಮಗಳನ್ನು ಬೆಂಬಲಿಸುವುದು ದೇಶವನ್ನು ನಿಜವಾದ ಅರ್ಥದಲ್ಲಿ ಸ್ವಾವಲಂಬಿಯತ್ತ ಕರೆದೊಯ್ಯುತ್ತದೆ. ಇನ್ನು ಕೌಶಲ ಕೌಶಲಾಭಿವೃದ್ಧಿ ಮತ್ತು ಜ್ಞಾನ ಹಂಚಿಕೆ, ಇನ್ನು ಪರಿಸರ ಸಂರಕ್ಷಣೆ ಮತ್ತು ನವೀಕರಿಸಬಹುದಾದ ಶಕ್ತಿಯ ಬಳಕೆ. ಸ್ವಾವಲಂಬಿ ಭಾರತ ಎಂದರೆ ಕೇವಲ ಆರ್ಥಿಕ ಶಕ್ತಿಯಲ್ಲ, ಪರಿಸರದೊಂದಿಗೆ ಹಂಚ್ ಹೊಂದಿರುವ ಬದುಕು ಆಗಿದೆ. ನಾನು ನನ್ನ ಸುತ್ತಮುತ್ತಲಿನ ಪರಿಸರವನ್ನು ಹಾಳು ಮಾಡದೆ ಸಂರಕ್ಷ ಸಂರಕ್ಷಿಸಲು ಪ್ರಯತ್ನಿಸುತ್ತೇನೆ. ಮರ ನೆಡುವುದು, ನೀರನ್ನು ಬೆಳೆಸುವುದು, ಉಳಿಸುವುದು, ಪ್ಲಾಸ್ಟಿಕ್ ತ್ಯಜಿಸುವುದು, ಕಸ ಸರಿಯಾಗಿ ವಿಂಗಡಿಸುವುದು ಇವು ನನ್ನ ಕರ್ತವ್ಯ. ಜೊತೆಗೆ ಸೌರಶಕ್ತಿ, ಗಾಳಿ ಶಕ್ತಿ ಮುಂತಾದ ನವೀಕರಿಸಬಹುದಾದ ಶಕ್ತಿಗಳನ್ನು ಬಳಸಲು ಇತರರಿಗೂ ಪ್ರೇರೇಪಿಸುತ್ತದೆ. ಇನ್ನು ಸ್ವಚ್ಛತೆ ಮತ್ತು ನೈತಿಕತೆಯ ಜವಾಬ್ದಾರಿ. ಸ್ವಚ್ಛತೆ ಭಾರತದ ಅಭಿಯಾನ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋ ಸಮಾಪ್ತಿ ಆಗುತ್ತೆ. ಸ್ವಾವಲಂಬಿ ಭಾರತದ ನಿರ್ಮಾಣದಲ್ಲಿ ನನ್ನ ಪಾತ್ರ ಚಿಕ್ಕದಾಗಿದ್ದರೂ ಮಹತ್ವದಾಗಿರುತ್ತದೆ. ಲಕ್ಷಾಂತರ ಜನರು ತಮ್ಮ ಜೀವನದಲ್ಲಿ ಇದೇ ಬದಲಾವಣೆ ಮಾಡಿದರೆ ಭಾರತವು ಜಗತ್ತಿನ ಅಗ್ರಸ್ಥಾನದಲ್ಲಿರಲು ಯಾರೂ ತಡೆಯಲಾಗದು. ನನ್ನ ಬದಲಾವಣೆ ದೇಶದ ಬದಲಾವಣೆ ಎಂಬ ಧೈರ್ಯ ವಾಕ್ಯದೊಂದಿಗೆ ನಾನು ಮುಂದುವರಿಯುತ್ತೇನೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸ್ವಾವಲಂಬಿ ಭಾರತದ ನಿರ್ಮಾಣಕ್ಕೆ ನಾ ಈ ಐದು ಕೆಲಸಗಳನ್ನು ಮಾಡುತ್ತೇನೆ ಅನ್ನೋದಕ್ಕೆ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ವೀಕ್ಷಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.